Hi friends, welcome back to our channel. ಇದು ಬಂದು ನನ್ನ ಗುರುವಾರದ minivlog. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಇದು ಬಂದು ಈವ್ನಿಂಗ್ ವ್ಲಾಗು. ನಾವು ಹೋಗಿದ್ದು ರಾಯರು ಟೆಂಪಲ್ಗೆ. ಸೊ ಅದು ಎಲ್ಲಿದೆ, ಹೇಗಿದೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಕೂಡ ರಾಯರು ದರ್ಶನನ ಮಾಡ್ಕೊಂಬನ್ನಿ. ಸೊ ನಾವು ಹೋಗೋಷ್ಟೊತ್ತಿಗೆ ಆರತಿ ಎಲ್ಲ ಆಗೋಗಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ರಶ್ ಇತ್ತು. ಈ ರಶ್ ಇನ್ನೂ ಕಡಿಮೆ, ಇದಕ್ಕೂ ಮುಂಚೆ ತುಂಬಾ ರಶ್ ಇರ್ತಾಯಿತ್ತು ಹೋದ ವಾರ ಎಲ್ಲ. ಕಾಲಿಡೋಕ್ಕೂ ಕೂಡ ಜಾಗ ಇರಲ್ಲ, ಹಾಗೆ ರಶ್ ಇರುತ್ತೆ. ನೀವು ಕೂಡ ಎಲ್ಲರೂ ಬನ್ನಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಒಂಥರ ಸಮಾಧಾನ ಸಿಗುತ್ತೆ, ನೆಮ್ಮದಿ ಇರುತ್ತೆ ಟೆಂಪಲಲ್ಲಿ. ನಾವಂತೂ ಪ್ರತಿ ಗುರುವಾರನೂ ಹೋಗ್ತೀವಿ ರಾಯರು ದರ್ಶನ ಪಡೆಯೋಕ್ಕೆ. ಹೋಗಿ ಬಂದಾಗೆಲ್ಲ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟೆಂಪಲ್ ಬಂದು ಪೂರ್ಣ ಪ್ರಜ್ಞಾ ಲೇಔಟಲ್ಲಿರೋದು. ಸೊ ನೀವು ಕೂಡ ಎಲ್ಲರೂ ಬಂದು ರಾಯರು ದರ್ಶನನ ಪಡೀರಿ. ನಾವು ಕೂಡ ಅಲ್ಲಿ ಪ್ರಸಾದ ಕೊಟ್ಟರು, ಪ್ರಸಾದ ತಿನ್ಕೊಂಡು ಮತ್ತೊಮ್ಮೆ ಕೈ ಮುಗಿದು ನಾವು ಮನೆಗೆ ಹೊರಟ್ವಿ. ಸೊ ಯಾರ್ಯಾರಿಗೆ ಈ ನನ್ನ ವ್ಲಾಗ್ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Bye, thank you for watching.